ಇವರು ಕೂಡ ನಮ್ಮ ನಿಮ್ಮಂತೆ, ಆದರೆ ನಮಗಿಂತಲೂ ಹಿರಿಯ ಎಪ್ಪತ್ತ ಮೂರು ವರ್ಷ ವಯಸ್ಸಿನ ಚಿರತರುಣ. ಇವರದ್ದು ಕೇವಲ ನಾಲ್ಕು ಗಂಟೆ ನಿದ್ರೆ, ಆದರೆ ದಿನದ ಹದಿನೆಂಟು ಗಂಟೆ ದೇಶಕ್ಕಾಗಿ ದುಡಿಮೆ. ಊಹಿಸಲು ಸಾಧ್ಯವಾಗದ ಬಿಡುವೇ ಇಲ್ಲದ ದಿನಚರಿ. ಹೆಸರು ಶ್ರೀ ನರೇಂದ್ರ ದಾಮೋದರ ದಾಸ್ ಮೋದಿಜಿ. ಈ ಚಿರಯುವಕ ವಿಶ್ವ ನಾಯಕನಿಗಾಗಿ ನನ್ನದೊಂದು ದಿನ ಮೀಸಲು. ದೇಶಕ್ಕಾಗಿ ಮೋದಿಜಿ, ಮೋದಿಜಿಗಾಗಿ ನಾವು, ನಾವು ಮೋದಿ ಪರಿವಾರ, ಮೋದಿಗಾಗಿ ಮೀಸಲು ಈ ಭಾನು.
ಜೋರು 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 ಇವನ ನಡಿಗೆ ಎಂಥ ಜೋರು, ಸ್ಟಾರ್ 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 ಇವನೇ ನಮ್ಮ ಕ್ರೇಜಿ ಸ್ಟಾರ್.
ಸಾವಿರ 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 ತಾರೆಯ ಊರಿನ ತೇರನ್ನು ತೇರುತ್ತ ಸಾಗಿದ ಭೂಮಿಯ ಚಂದ ಮಾಮ ಈತನು ಯಾರಿವ ಯಾರಿವ ಹಾಡ ಹಾಡೋ ಗಿಣಿ ರಾಮ ಮಾಮರ ಕೋಗಿಲೆ ನಾಚುವ.